ಹಾಯ್, ನಮಸ್ಕಾರ ಎಲ್ರಿಗೂ. Welcome to Myra Unlimited Fashion. ಈ ದೀಪಾವಳಿ ಏನದ ನಿಮ್ಮ ಮೈರಾದಾಗ ಹೊಸ ಕಲೆಕ್ಷನ್ಸ್ಗಳೊಂದಿಗೆ ಏನೈತಿ ನಾವು ಒಂದು ಆಫರ್ ಕೂಡ ಕೊಡ್ಲಿಕ್ಕತ್ತೀವಿ. ಟ್ರೆಂಡಿಂಗ್ ಲುಕ್ ಅಲ್ಲಿರುವಂತಹ ಬಾಯ್ ಸೆಟ್ಸ್ ಅನ್ನು ಕೊಡ್ಲಿಕ್ಕತ್ತೀವಿ. ಅದು 999 ಇಂದ ಸ್ಟಾರ್ಟ್ ಆಗ್ತದ. ಅದರಲ್ಲಿ ಈ ತರ ಸೂಟು ಬರ್ತದ, ಡಿಸೈನರ್ ಸೂಟ್ ಬರ್ತದ. ಈ ಹಬ್ಬವನ್ನ ಸಾಂಪ್ರದಾಯಿಕ ಉಡುಗೊರೆಗಳೊಂದಿಗೆ ಆಚರಿಸಲಿಕ್ಕೋಸ್ಕರ ನಮ್ಮಲ್ಲಿ ಸಾಕಷ್ಟು ವೆರೈಟಿ ಕೂಡ ಇದೆ.
ಶರಾರ, ಸಲ್ವಾರ್ ಕಮೀಸ್, ಲೆಹಂಗಾ, ಕ್ರಾಪ್ ಟಾಪ್ ಸೇರಿದಂತೆ ಈ ತರಹದ ಹೆಣ್ಣು ಮಕ್ಕಳ ಅಂದ ಚಂದದ ಬಟ್ಟೆಗಳ ಬೃಹತ್ ಸಂಗ್ರಹವೇ ಇಲ್ಲಿದೆ.
ಅದೇ ರೀತಿ ಮೆನ್ ಸೆಕ್ಷನ್ ನಾಗ ನಾವು 699 ಇಂದ ನಮ್ಮ ಪ್ರಾಡಕ್ಟ್ ಸ್ಟಾರ್ಟ್ ಮಾಡೀವಿ ಸತಿ. ಸೊ 1999 ನಾಗ ಒಂದು ಚಲೋ ಬ್ರ್ಯಾಂಡ್ ಶರ್ಟು ಮತ್ತೆ ಪ್ಯಾಂಟ್ ಕೊಡ್ಲಿಕತ್ತೀವಿ.
Spykar, Being Women, Blackberry, Arrow ಬ್ರ್ಯಾಂಡ್ಗಳ ಮೇಲೆ ಡಫಲ್ ಬ್ಯಾಗ್, ಟ್ರಾಲಿ ಬ್ಯಾಗ್ ಹಾಗೂ ಸ್ಪೀಕರ್ ಸೇರಿದಂತೆ ಹತ್ತು ಹಲವಾರು ಗಿಫ್ಟ್ ನೀಡಲಾಗುತ್ತೆ.
ಈ ದೀಪಾವಳಿಯ ಪ್ರತಿ ಖರೀದಿದಾರರಿಗೆ ಸಾಕಷ್ಟು ಆಫರ್ಗಳ ಜೊತೆಗೆ ಫಿಕ್ಸ್ ಗಿಫ್ಟ್ ಮತ್ತೆ ಲಕ್ಕಿ ಡ್ರಾ ಮೂಲಕ ಸಾಕಷ್ಟು ಬಹುಮಾನಗಳನ್ನು ಗೆಲ್ಲುವಂತ ಅವಕಾಶ. ಈ ದೀಪಾವಳಿಯನ್ನ ನಿಮ್ಮ ಕುಟುಂಬದ ಸಮೇತ ಮೈರಾದೊಂದಿಗೆ ಆಚರಿಸಿ. ನಮಸ್ಕಾರ.
ಸ್ಥಳ: ಲಕ್ಕಂ ಕಾಂಪ್ಲೆಕ್ಸ್, ತಹಶೀಲ್ದಾರ್ ಕಚೇರಿ ಎದುರು, ಲೋಕಾಪುರ ರೋಡ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.